ನಿಮ್ಮ ಗುರುಗಳಾದ ವಸಿಷ್ಠರ ನೇತೃತ್ವದಲ್ಲಿ ಶ್ರೀರಾಮಚಂದ್ರನಿಂದ ಅಶ್ವಮೇಧಯಾಗ ನಡೆಯುತ್ತದೆ ಎಂದರೆ ಅದು ವಿಶೇಷವಾಗಿಯೇ ಇರುತ್ತದೆ.
ಹೌದು ಮುನೀಂದ್ರ, ಅದಕ್ಕಾಗಿ ವಿಶೇಷವಾದ ಸಿದ್ಧತೆಗಳು ನಡೆಯುತ್ತಿದೆ. ಅಶ್ವಮೇಧ ಯಾಗವು ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡೆಯಬೇಕೆಂದು ಎಲ್ಲರ ಅಭಿಲಾಷೆ.
ಈ ಮಹಾಯಾಗಕ್ಕಾಗಿ ಎಲ್ಲ ಕಡೆಯಿಂದ ಮುನಿಶ್ರೇಷ್ಠರನ್ನು ಮಹಾತ್ಮರನ್ನು ಕೂಡಲೇ ಬರಮಾಡಿಕೊಳ್ಳಬೇಕೆಂದು ಪ್ರಭುಗಳು ಮತ್ತು ನಮ್ಮ ಗುರುಗಳು ಇಚ್ಛಿಸಿದ್ದಾರೆ.
ಬಹಳ ಒಳ್ಳೆಯ ಆಲೋಚನೆ. ಮುನಿಗಳು ತಪಸ್ವಿಗಳು ಒಂದೆಡೆ ಸೇರಿ ಅವರಿಂದ ಅನುಗ್ರಹ ಆಶೀರ್ವಾದಗಳನ್ನು ಪಡೆಯುವುದು ಅತ್ಯಂತ ಶ್ರೇಯಸ್ಕರ.
ಅದಕ್ಕಾಗಿಯೇ ಶಿಷ್ಯರೆಲ್ಲ ಎಂಟು ದಿಕ್ಕುಗಳಿಗೂ ಋಷ್ಯಾಶ್ರಮಗಳಿಗೆ ಸಂದೇಶ ಹೊತ್ತು ಹೊರಟಿದ್ದಾರೆ.
ನಮಗಿನ್ನು ಅನುಮತಿ ಕೊಟ್ಟರೆ ನಾವು ಹೊರಡುತ್ತೇವೆ.
ಹೋಗಿ ಬನ್ನಿ. ನಿಮ್ಮ ಗುರುಗಳಿಗೆ ನಮ್ಮ ನಮಸ್ಕಾರಗಳನ್ನು ತಿಳಿಸಿ. ನಿಮಗೆ ಮಂಗಳವಾಗಲಿ.
ಗುರುಗಳೇ, ಗುರುಗಳೇ, ನಾವು ಸಮಿತ್ತುಗಳನ್ನು ತಂದೆವು.
ಒಳ್ಳೆಯದು.
ಗುರುಗಳೇ, ಅಶ್ವಮೇಧ ಯಾಗ ನಡೆಯುತ್ತಿದೆ.
ಗುರುದೇವ, ಅಶ್ವಮೇಧವೆಂದರೆ ಮಹಾಯಾಗವಲ್ಲವೇ? ಅದನ್ನು ಮಾಡುವ ರಾಜ ಮಹಾಪರಾಕ್ರಮಿಯಾಗಿರಬೇಕಲ್ಲವೇ?
ಹೌದು ಮಕ್ಕಳೇ, ಅಶ್ವಮೇಧ ಮಹಾಯಾಗವೇ ಸರಿ. ಅದನ್ನು ಮಾಡಬಲ್ಲ ರಾಜ ವಿಶ್ವವನ್ನೇ ಗೆಲ್ಲುವ ಪರಾಕ್ರಮಶಾಲಿಯೂ ಆಗಿರಬೇಕು. ಅಲ್ಲದೆ ಅವನಿಗೆ ಅಷ್ಟೇ ಸಮರ್ಥವಾದ ಸೇನಾಬಲವೂ ಇರಬೇಕು.
ಹೌದು ಹೌದು, ಯಾಗದ ಕುದುರೆಯನ್ನು ಯಾರೇ ಕಟ್ಟಿ ಹಾಕಿದರೂ ಅವರೊಡನೆ ಹೋರಾಡಿ ಗೆಲ್ಲಬೇಕು.
ಆ ಸಾಮರ್ಥ್ಯ ಇರುವುದರಿಂದಲೇ ಶ್ರೀರಾಮಚಂದ್ರ ಅಶ್ವಮೇಧ ಯಾಗವನ್ನು ಮಾಡಲು ನಿರ್ಧರಿಸಿದ್ದಾನೆ.
ಅಯೋಧ್ಯಾಧಿಪತಿ ಶ್ರೀರಾಮನಿಗಲ್ಲದೆ ಬೇರೆ ಯಾರಿಗೆ ತಾನೇ ಅಂತ ಸಾಮರ್ಥ್ಯವಿರಲು ಸಾಧ್ಯ?
ಹೌದು, ಸದ್ಯದಲ್ಲಿ ಶ್ರೀರಾಮಚಂದ್ರನನ್ನು ಬಿಟ್ಟರೆ ಬೇರೆ ಯಾರಿಗೂ ಆ ಸಾಮರ್ಥ್ಯವಿಲ್ಲ.
ಇದು ಬಹಳ ಸಂತೋಷದ ವಿಷಯ ಗುರುಗಳೇ.
ರಾಮಚಂದ್ರನ ಕೀರ್ತಿಗೆ ಕಾರಣವಾದ ಹಲವಾರು ಮಹತ್ವದ ಘಟನೆಗಳಲ್ಲಿ ಈ ಅಶ್ವಮೇಧ ಯಾಗವೂ ಸೇರುತ್ತದೆ.
ಈ ವಿಷಯವನ್ನು ರಾಮಕಥೆಯಲ್ಲಿ ಸೇರಿಸಿ ನಾವು ಹಾಡಬಹುದಲ್ಲವೇ ಗುರುಗಳೇ?
ಹಾಡಬಹುದು. ಅಲ್ಲದೆ ನನ್ನಿಂದ ಕಲಿತ ರಾಮಾಯಣ ಕಾವ್ಯವನ್ನು ಅಶ್ವಮೇಧ ಯಾಗದ ಸಂದರ್ಭದಲ್ಲಿ ರಾಮರಾಜ್ಯದಲ್ಲಿ ಹಾಡಿ ಪ್ರಚಾರ ಮಾಡುವುದು ಅತ್ಯಂತ ಸೂಕ್ತವಾಗಿದೆ.
ಅದಕ್ಕೆ ನಾವು ಸಿದ್ಧರಾಗಿದ್ದೇವೆ ಗುರುಗಳೇ.
ನೀವು ಅಪ್ಪಣೆ ಕೊಟ್ಟರೆ ನಾವು ಈಗಲೇ ಹೊರಟು ರಾಮರಾಜ್ಯದಲ್ಲಿ ಸಂಚಾರ ಮಾಡುತ್ತೇವೆ.
ಹಾ ಹಾ, ಸಾವಧಾನ ಸಾವಧಾನ, ಇಷ್ಟೊಂದು ಆತರ ಬೇಡ. ನೀವು ಯಾವಾಗ ಹೊರಡಬೇಕು, ಎಲ್ಲೆಲ್ಲಿ ಹಾಡಬೇಕು, ಯಾರೊಂದಿಗೆ ಹೇಗೆ ನಡೆದುಕೊಳ್ಳಬೇಕು ಎಂಬುದನ್ನು ನಾವು ತಿಳಿಸುತ್ತೇವೆ.
ಹಾಗೇ ಆಗಲಿ ಗುರುಗಳೇ.
ಹಾಗೇ ಆಗಲಿ ಗುರುಗಳೇ.
ಮಕ್ಕಳೇ, ಏನಿದೆಲ್ಲ?
ಅಮ್ಮ, ಅರಣ್ಯದಲ್ಲಿ ಸಮಿತ್ತು ಸಂಗ್ರಹಿಸಲು ಹೋಗಿದ್ದವಲ್ಲ,
ಆಗ ಈ ಹಣ್ಣು ಮತ್ತು ಹೂಗಳನ್ನು ನಿನಗಾಗಿ ತಂದೆವು,
ನನಗಾಗಿ ಇಷ್ಟೊಂದು ಶ್ರಮವೇಕೆ?
ಅಮ್ಮ, ನಿನಗೆ ಹೂವೆಂದರೆ ಇಷ್ಟವಲ್ಲವೇನಮ್ಮ?
ನಿನಗೆ ಸಂತೋಷವಾಗುವುದೆಂದು ತಂದೆವು. ಅಮ್ಮ, ಅಮ್ಮ,
ಹ? ಏನು ಮಗು?
ಏನು ಯೋಚಿಸುತ್ತಿರುವೆ?
ನಾವು ಹೂಗಳನ್ನು ತಂದದ್ದು ನಿನಗೆ ಇಷ್ಟವಾಗಲಿಲ್ಲವೇ?
ಖಂಡಿತ ಇಷ್ಟವಾಯಿತು.
ಮತ್ತೇನು ಯೋಚನೆ?
ಹಿಂದೊಮ್ಮೆ ಇಂಥ ಹೂಗಳನ್ನು ನೋಡಿದ ನೆನಪಾಯಿತು ಅಷ್ಟೇ.
ಅಮ್ಮ, ಗುರುಗಳು ರಾಮಾಯಣ ಕಾವ್ಯ ಪ್ರಚಾರಕ್ಕೆ ನಾವು ರಾಮರಾಜ್ಯದಲ್ಲಿ ಸಂಚಾರ ಮಾಡುವಂತೆ ಹೇಳಿದ್ದಾರೆ. ನಾವು ಅಲ್ಲಿಗೆ ಹೋದಾಗ ನಿನಗೆ ಇಷ್ಟವೇನೆಂದು ಹೇಳಿದರೆ ತಂದು ಕೊಡುತ್ತೇವೆ.
ಹೌದಮ್ಮ, ಈಗ ಅಶ್ವಮೇಧ ಯಾಗ ನಡೆಯುತ್ತಿದೆ. ರಾಮರಾಜ್ಯ ದೇಶ ವಿದೇಶದ ಜನರಿಂದ ತುಂಬಿರುತ್ತದೆ. ಅಪರೂಪದ ವಸ್ತುಗಳಿದ್ದರೆ ತರಬಹುದು.
ಮಕ್ಕಳೇ, ಇದೇನಿದು? ನೀವು ರಾಮರಾಜ್ಯಕ್ಕೆ ಹೋಗುತ್ತಿರುವಿರಾ? ಅಲ್ಲಿ ಯಾಗ ನಡೆಯುತ್ತಿದೆಯೇ?
ಹೌದು ಮಾತೆ, ಅಯೋಧ್ಯೆಯಲ್ಲಿ ರಾಮಚಂದ್ರ ಅಶ್ವಮೇಧ ಯಾಗ ಮಾಡುತ್ತಿದ್ದಾನೆ.
ಹೌದೇ? ಶ್ರೀರಾಮಚಂದ್ರ ಅಶ್ವಮೇಧ ಯಾಗ ಮಾಡುತ್ತಿರುವರೇ?
ಹೌದಮ್ಮ, ಆ ವಿಚಾರವನ್ನು ಅವನ ಕುಲಗುರುಗಳಾದ ವಸಿಷ್ಠರೇ ತಮ್ಮ ಶಿಷ್ಯರ ಮೂಲಕ ನಮ್ಮ ಗುರುಗಳಿಗೆ ತಿಳಿಸಿದ್ದಾರೆ.
ನಾವು ಗುರುಗಳನ್ನು ಕೇಳಿ ಆ ವಿಚಾರವನ್ನು ಖಚಿತಪಡಿಸಿಕೊಂಡೆವು.
ಇದೇನಿದು? ಇದು ಹೇಗೆ ಸಾಧ್ಯ? ಸಪತ್ನೀಕರಾಗಿ ತಾನೇ ಯಜ್ಞ ಮಾಡಬೇಕು. ನಾನಿಲ್ಲದೆ ಅವರು ಹೇಗೆ ಯಜ್ಞ ಮಾಡುತ್ತಾರೆ? ಅಥವಾ ಅವರು ಬೇರೊಂದು? ಇಲ್ಲ, ಇಲ್ಲ.
ಅಮ್ಮ,
ಅಮ್ಮ, ಅಮ್ಮ, ಅಮ್ಮ, ಅಮ್ಮ, ಎದ್ದೇಳಮ್ಮ.
ಅಮ್ಮ, ಅಮ್ಮ ಎದ್ದೇಳಮ್ಮ, ಅಮ್ಮ ಮಾತಾಡಮ್ಮ, ಅಮ್ಮ ಎದ್ದೇಳಮ್ಮ, ಅಮ್ಮ, ಅಮ್ಮ,
ಅಮ್ಮ, ಅಮ್ಮ, ಅಮ್ಮ, ಅಮ್ಮ.
ಸೀತೆ, ಪ್ರಾಣಪ್ರಿಯಳಾದ ನನ್ನ ಸತಿ ಜಾನಕಿ, ನಾನು ಅತ್ಯಂತ ಮಹತ್ವದ ಅಶ್ವಮೇಧ ಯಾಗವನ್ನು ಕೈಗೊಂಡಿದ್ದೇನೆ. ಆದರೆ ನೀನು ಅದರಲ್ಲಿ ಸಂಭ್ರಮದಿಂದ ಸಡಗರಗಳಿಂದ ಪಾಲ್ಗೊಳ್ಳುವಂತಿಲ್ಲ. ಕೇವಲ ಈ ಸುವರ್ಣ ಮೂರ್ತಿಯ ರೂಪದಲ್ಲಿ ಮಾತ್ರ ಭಾಗವಹಿಸಬೇಕು. ಅದಕ್ಕೆ ನಾನು ವಿಷಾದಿಸುತ್ತೇನೆ ಜಾನಕಿ, ವಿಷಾದಿಸುತ್ತೇನೆ. ಸೀತೆ, ಸೀತೆ, ಅಯ್ಯೋ. ಸೀತೆ, ನಿನ್ನಿಂದ ಆಗಲಿ ಇಷ್ಟು ಕಾಲವಾದರೂ ನಿನ್ನ ಮೇಲಿನ ಪ್ರೀತಿಯು ಕಿಂಚಿತ್ತೂ ಕಡಿಮೆ ಆಗುತ್ತಿಲ್ಲವಲ್ಲ. ನಿನ್ನ ನೆನಪಿಲ್ಲದ ಒಂದು ಕ್ಷಣವೂ ಇಲ್ಲವಲ್ಲ ಜಾನಕಿ, ಒಂದು ಕ್ಷಣವೂ ಇಲ್ಲ.
ಗುರುಗಳೇ, ಗುರುಗಳೇ!
ಅಮ್ಮ ಎಚ್ಚರ ತಪ್ಪಿ ಬಿದ್ದಿದ್ದಾಳೆ.
ಏಕೆ ಮಕ್ಕಳೇ, ಏನಾಯಿತು? ನಿಮ್ಮ ತಾಯಿಗೆ ನೀವು ಏನನ್ನಾದರೂ ಹೇಳಿದಿರಾ?
ಹೌದು ಗುರುಗಳೇ, ಹೇಳಿದೆವು.
ಏನನ್ನು ಹೇಳಿದಿರಿ?
ರಾಮಚಂದ್ರ ಪ್ರಭು ಅಯೋಧ್ಯೆಯಲ್ಲಿ ಅಶ್ವಮೇಧ ಯಾಗವನ್ನು ಮಾಡುತ್ತಿರುವ ವಿಷಯವನ್ನು ಹೇಳಿದೆವು.
ನಾವು ಅಲ್ಲಿ ಹೋಗಿ ರಾಮಾಯಣವನ್ನು ಹಾಡುತ್ತೇವೆ ಎಂದು ಹೇಳಿದೆವು.
ಅದನ್ನು ಕೇಳಿ ಅಮ್ಮನ ಮುಖ ಗಂಭೀರವಾಯಿತು.
ಯಾವುದೋ ಚಿಂತೆಯಿಂದ ಕಣ್ಣು ಮುಚ್ಚಿ ಎಚ್ಚರ ತಪ್ಪಿದಳು ಗುರುಗಳೇ.
ಭಯಪಡಬೇಡಿ ಮಕ್ಕಳೇ, ನಿಮ್ಮ ತಾಯಿ ಏನನ್ನೋ ಕಲ್ಪಿಸಿಕೊಂಡು ಕಂಗಾಲಾಗಿದ್ದಾಳೆ. ಸತ್ಯಾಂಶ ತಿಳಿಸಿದ ನಂತರ ಸರಿ ಹೋಗುತ್ತಾಳೆ.
ಯಾವ ಸತ್ಯಾಂಶ ಗುರುಗಳೇ?
ಅದೇನೆಂದು ಹೇಳಿದರೆ ನಾವು ಈಗಲೇ ತಿಳಿಸಿ ಅಮ್ಮ ಎಚ್ಚರ ಆಗುವಂತೆ ಮಾಡುತ್ತೇವೆ.
ಚಿಂತಿಸಬೇಡಿ ಮಕ್ಕಳೇ, ನಿಮ್ಮ ತಾಯಿಗೆ ಆ ವಿಚಾರವನ್ನು ನಾವೇ ತಿಳಿಸುತ್ತೇವೆ. ನೀವು ರಾಮಾಯಣ ಕಾವ್ಯವಾಚನವನ್ನು ಇನ್ನಷ್ಟು ಚೆನ್ನಾಗಿ ಅಭ್ಯಾಸ ಮಾಡಿ. ಇಷ್ಟರಲ್ಲಿಯೇ ಜನರೆದುರು ತೆರಳಿ ಹಾಡಬೇಕಾಗುತ್ತದೆ.
ಹಾಗೇ ಆಗಲಿ ಗುರುಗಳೇ.
ಮಗಳೇ seethe,
ಕ್ಷಮಿಸಿ ಪೂಜ್ಯರೇ, ನೀವು ಬಂದದ್ದು ತಿಳಿಯಲಿಲ್ಲ.
ಮಗಳೇ, ನಿನ್ನ ಮಕ್ಕಳು ಬಂದು ಹೇಳಿದಾಗಲೇ ನೀನಾವುದೋ ಚಿಂತೆಯನ್ನು ಸಹಿಸಲಾರದೆ ಪ್ರಜ್ಞೆ ತಪ್ಪಿದ್ದೀಯಾ ಎಂಬುದು ನಮಗೂ ಅರ್ಥವಾಯಿತು. ತಾಯಿ, ಅಂಥ ಚಿಂತೆ ಏನಿದೆ ಹೇಳು.
ಲವಕುಶರು ಅಯೋಧ್ಯೆಯಲ್ಲಿ ಅಶ್ವಮೇಧ ಯಾಗ ನಡೆಯುವ ವಿಷಯವನ್ನು ಹೇಳಿದರು.
ಅದು ನಿಜ ಮಗಳೇ. ಶ್ರೀರಾಮಚಂದ್ರ ಅಶ್ವಮೇಧ ಯಾಗವನ್ನು ಮಾಡಲು ಸಂಕಲ್ಪಿಸಿದ್ದಾನೆ.
ಅದೇ ನನ್ನ ಚಿಂತೆಗೆ ಕಾರಣವಾಯಿತು.
ನಿನ್ನ ಪತಿ ಅಶ್ವಮೇಧ ಯಾಗ ಮಾಡಿದರೆ ನೀನೇಕೆ ಚಿಂತೆ ಪಡಬೇಕು ತಾಯಿ? ನಿನ್ನ ಪತಿ ಶ್ರೀರಾಮಚಂದ್ರನ ಅಶ್ವಮೇಧದ ಯಾಗದ ಕುದುರೆಯನ್ನು ತಡೆಯುವ ಶಕ್ತಿ ಈ ಭೂಮಂಡಲದಲ್ಲಿ ಯಾವ ಧೀರರಿಗೂ ಇಲ್ಲ, ವೀರರಿಗೂ ಇಲ್ಲ.
ಆ ನಂಬಿಕೆ ಭರವಸೆ ನನಗಿದೆ ಪೂಜ್ಯರೇ.
ಮತ್ತೇಕೆ ಚಿಂತೆ? ಯಾವ ವಿಚಾರಕ್ಕೆ?
ಪೂಜ್ಯರೇ, ಸಕಲವನ್ನು ಬಲ್ಲ ನಿಮಗೆ ತಿಳಿಯದಿರುವುದೇನಿದೆ? ಯಾರೇ ಆದರೂ ಸಪತ್ನೀಕರಾಗಿ ಯಾಗ ಮಾಡುವುದು ಪದ್ಧತಿಯಲ್ಲವೇ? ನಾನಿಲ್ಲಿರುವಾಗ ಅವರು ಸಪತ್ನೀಕರಾಗಿ ಹೇಗೆ ಯಾಗ ಮಾಡುವರು? ಅಥವಾ ಯಾಗಕ್ಕೋಸ್ಕರ?
ಇಲ್ಲ ಮಗಳೇ, ಇಲ್ಲ. ನಿನ್ನ ಈ ಆತಂಕಕ್ಕೆ ಯಾವ ಕಾರಣವೂ ಇಲ್ಲ ತಾಯಿ. ಶ್ರೀರಾಮಚಂದ್ರನ ಸಂಪೂರ್ಣ ಗುಣಗಳನ್ನು ಬಲ್ಲ ನೀನೇ ಹೀಗೆ ಸಂದೇಹ ಪಡಬಹುದೇ? ಯಾವ ಕಾಲದಲ್ಲೂ ಶ್ರೀರಾಮಚಂದ್ರ ತನ್ನ ಆದರ್ಶವನ್ನಾಗಲಿ ಧರ್ಮವನ್ನಾಗಲಿ ಮೀರಿ ನಡೆಯಲು ಸಾಧ್ಯವೇ ಇಲ್ಲ.
ನನ್ನ ಸ್ವಾಮಿ ಏಕಪತ್ನಿ ವ್ರತಸ್ಥರೆಂಬ ತನ್ನ ಸಂಕಲ್ಪವನ್ನು ಎಂದೂ ಮುರಿಯುವುದಿಲ್ಲ ಎಂಬ ನಂಬಿಕೆ ನನಗಿದೆ ಪೂಜ್ಯರೇ. ಆದರೆ ನಾನಲ್ಲಿಲ್ಲದಿದ್ದರೂ ಯಾಗ ಹೇಗೆ ನಡೆಯುವುದೆಂದು ನನ್ನ ಮನಸ್ಸು ಆತಂಕಗೊಂಡಿದೆ. ಅಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ಹೇಗೆ ತಿಳಿಯುವುದು?
ಮಗಳೇ ಸೀತೆ, ನೀನೂ ಆ ಯಜ್ಞದಲ್ಲಿ ಪಾಲ್ಗೊಳ್ಳುತ್ತೀಯ.
ಹೌದೇ ಪೂಜ್ಯರೇ, ನಾನು ಯಜ್ಞದಲ್ಲಿ ಪಾಲ್ಗೊಳ್ಳುತ್ತೇನೆಯೇ? ನನ್ನ ಸ್ವಾಮಿ ಮತ್ತೆ ನನ್ನನ್ನು ಸ್ವೀಕರಿಸುತ್ತಾರೆಯೇ? ಯಜ್ಞದಲ್ಲಿ ಅವರ ಪಕ್ಕದಲ್ಲಿ ಕೂಡಬಹುದೇ? ಮತ್ತೆ ನನ್ನ ಸ್ವಾಮಿಯ ಸನ್ನಿಧಿಯನ್ನು ಸೇರುತ್ತೇನೆಯೇ?
ನೀನು ಈಗಾಗಲೇ ರಾಮನ ಸನ್ನಿಧಿಯಲ್ಲಿರುವೆ.
ನಾನು ಇಲ್ಲೇ ಇರುವೆನಲ್ಲ.
<laughs> ನೀನು ಇಲ್ಲಿಯೂ ಇರುವೆ, ಅಲ್ಲೂ ಇರುವೆ.
ಅದು ಹೇಗೆ ಸಾಧ್ಯ ಪೂಜ್ಯರೇ?
ನೀನಲ್ಲಿ ಸ್ವರ್ಣಮೂರ್ತಿಯ ರೂಪದಲ್ಲಿರುವೆ.
ಏನು, ಸ್ವರ್ಣಮೂರ್ತಿಯ ರೂಪವೇ?
ಹೌದು ತಾಯಿ, ಈಗಾಗಲೇ ಶ್ರೀರಾಮಚಂದ್ರ ನಿನ್ನ ಸ್ವರ್ಣಮೂರ್ತಿಯನ್ನು ಮಾಡಿಸಿದ್ದಾನೆ. ಅದರ ಜೊತೆಯಲ್ಲಿ ಯಜ್ಞ ಕಾರ್ಯ ಸಾಂಗವಾಗಿ ನೆರವೇರುತ್ತದೆ.
ಪೂಜ್ಯರೇ, ನಾನು ಜೀವಂತವಾಗಿರುವಾಗಲೇ ನನ್ನ ಬಂಗಾರದ ಮೂರ್ತಿಯೊಡನೆ ಯಜ್ಞ ಮಾಡಬಹುದೇ?
ಮಾಡಬಹುದು ತಾಯಿ. ಇದರಿಂದ ಶ್ರೀರಾಮನ ಯಜ್ಞ ಕಾರ್ಯವೂ ಸುಸೂತ್ರವಾಗಿ ನಡೆಯುತ್ತದೆ. ಆತನ ಏಕಪತ್ನಿ ವ್ರತಕ್ಕೂ ಯಾವುದೇ ಭಂಗ ಬರುವುದಿಲ್ಲ.
ನಿಮ್ಮ ಮಾತು ನಿಜ ಪೂಜ್ಯರೇ. ಎಂದೆಂದಿಗೂ ಈ ಸೀತೆಯೊಬ್ಬಳೇ ಶ್ರೀರಾಮನ ಸತಿ.
ತಾಯಿ, ಈಗ ಸಮಾಧಾನವಾಯಿತಲ್ಲವೇ?
ಸಮಾಧಾನವೆಂದು ಹೇಗೆ ಹೇಳಲಿ ಪೂಜ್ಯರೇ? ನಾನಿರುವಾಗಲೇ ನನ್ನ ಬಂಗಾರದ ಮೂರ್ತಿಯೊಂದಿಗೆ ಯಾಗ ಮಾಡುತ್ತಿರುವುದಕ್ಕೆ ಸಂತೋಷ ಪಡಬೇಕು, ಸಂಕಟ ಪಡಬೇಕು ತಿಳಿಯುತ್ತಿಲ್ಲ.
ಸಕಲವೂ ಶುಭವಾಗುತ್ತದೆ. ಆದರೆ ನಿನ್ನ ಸಂತೋಷವನ್ನಾಗಲಿ ಸಂಕಟವನ್ನಾಗಲಿ ನಿನ್ನ ಮಕ್ಕಳಿಗೆ ತಿಳಿಸುವುದು ಬೇಡ.
ಆಗಲಿ ಪೂಜ್ಯರೇ, ಅವರಿಗೆ ನಾನು ಏನನ್ನೂ ಹೇಳುವುದಿಲ್ಲ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.